Nayana Bhargava news ಮುಖ್ಯಾಂಶಗಳು. ಡಿಸೆಂಬರ್ ಮೂವತ್ತರಂದು ವಿಜಯಪುರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಮುದ್ದೇಬಿಹಾಳ ಮಂಡಲದಿಂದ ಹತ್ತು ಸಾವಿರ ಬಿಜೆಪಿ ಕಾರ್ಯಕರ್ತರು. ಎಎಸ್ ಪಾಟೀಲ್ ನಡಹಳ್ಳಿ ಅವರನ್ನ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿ ನೇಮಿಸಿದ್ದಕ್ಕೆ ಹರ್ಷ. ವಾರ್ತೆಗಳ ವಿವರ. ಡಿಸೆಂಬರ್ ಮೂವತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ವಿಜಯಪುರ ನಗರಕ್ಕೆ ಬಿಜೆಪಿ ನೂತನ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಆಗಮಿಸಿ ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ. ಈ ಸಭೆಗೆ ಮುದ್ದೇಬಿಹಾಳ ನಗರದಿಂದ ಎರಡು ಸಾವಿರ ಸೇರಿದಂತೆ ಮತಕ್ಷೇತ್ರದ ಅಂದಾಜು ಹತ್ತು ಸಾವಿರ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಮುದ್ದೇಬಿಹಾಳ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಪಕ್ಷದ ಹಿರಿಯ ಮುಖಂಡ ಪ್ರಭು ಕಡಿ ತಿಳಿಸಿದರು. ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಗುರುವಾರ ಸಂಜೆ ತುರ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಪಕ್ಷದ ಆಯಾ ಭಾಗದಲ್ಲಿರುವ ಮುಖಂಡರು, ಪ್ರಮುಖರು, ಕಾರ್ಯಕರ್ತರಿಗೆ ವಿಷಯ ತಿಳಿಸಿ ಸ್ವಯಂ ಪ್ರೇರಣೆಯಿಂದ ಪಾಲ್ಗೊಳ್ಳಲು ಕೋರಲಾಗಿದೆ. ಅನೇಕರು ಒಪ್ಪಿದ್ದಾರೆ. ವಾಹನ ಸೌಲಭ್ಯ ಇಲ್ಲದವರಿಗೆ ಅಂದು ಬೆಳಗ್ಗೆ ಹತ್ತು ಗಂಟೆಗೆ ಪಕ್ಷದ ಕಾರ್ಯಾಲಯದ ಎದುರು ವಾಹನದ ವ್ಯವಸ್ಥೆ ಇರುತ್ತದೆ. ಪಕ್ಷದ ಮುಖಂಡರು, ಪ್ರಮುಖರು, ಕಾರ್ಯಕರ್ತರು ತಮ್ಮ ವಾಹನಗಳಲ್ಲಿ ಅಂತ ಅಂತಹ ಕಾರ್ಯಕರ್ತರನ್ನ ಕರೆದೊಯ್ಯಲಿದ್ದಾರೆ ಎಂದರು.
ನಿರ್ಮಾಣ ಆಗ್ತದೆ. ಇಡೀ ರಾಜ್ಯ ತುಂಬುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಅಂಥವ್ರು ನಮ್ಮ ಜಿಲ್ಲೆಗೆ ಬರ್ತಾರೆ ಅನ್ನುವಂಥ ಖುಷಿ ಕೂಡ ನಮ್ಮೆಲ್ಲ ಜಿಲ್ಲೆಯ ಎಲ್ಲ ಕಾರ್ಯಕರ್ತರಲ್ಲಿ ಕೂಡ ಮನೆ ಮಾಡಿದೆ. ಒಂದಂತೂ ಸತ್ಯ ಅದ, ಬಹುಶಃ ಏನು ನಮ್ಮ ವಿರೋಧ ಪಕ್ಷ, ನಮ್ಮ ಆಡಳಿತ ಪಕ್ಷದವ್ರು ನಮಗೆಲ್ಲ ಏನೇನು ಕೆಲವು ಮಾತುಗಳು ಹೇಳ್ತಾರೆ, ಎಲ್ಲ ಮಾತುಗಳು ಉತ್ತರ ಕೊಡೋ ರೀತಿಯಲ್ಲಿ ಅವ್ರು ಅಧ್ಯಕ್ಷ ಆದಮೇಲೆ ಪ್ರತಿಯೊಂದು ಪ ಒಂದು ಸ್ಥಾನಗಳನ್ನು ತುಂಬುವಂಥ ಕೆಲಸ ಮಾಡಿ ಇವತ್ತು ರಾಜ್ಯದಲ್ಲಿ ಬರ್ತಕ್ಕ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಎಷ್ಟು ಹೆಚ್ಚಿನ ಇಪ್ಪತ್ತೆಂಟು ಸ್ಥಾನ ಗೆಲ್ಲುವಂಥ ರೀತಿಯಲ್ಲಿ ವಾತಾವರಣ ಕ್ರಿಯೇಟ್ ಮಾಡುವಂಥ ಸಂದ ಕೆಲಸವನ್ನು ನಡೆದದ್ದು ನಮ್ಮೆಲ್ಲರಿಗೂ ಇವತ್ತು ಕಂಡು ಬರ್ತಾ ಇದೆ. ಅಂಥವ್ರು ಅಂಥ ಒಂದು ನೇತೃತ್ವದಲ್ಲಿ ಇವತ್ತು ಬರ ನಮ್ಮ ಜಿಲ್ಲೆಗೆ ಆಗಮಿಸಬೇಕಾದ್ರೆ ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದ ಹಿಂದಿನ ಶಾಸಕರಾಗಿರುವಂಥ ಎನ್ ಎಸ್ ಪಾಟೀಲ್ ನಡಹಳ್ಳಿಯವರು ಕೂಡ ಪಕ್ಷದ ಒಂದು ಕೆಲಸಕ್ಕಾಗಿ ಅವರಲ್ಲಿರ್ತಕ್ಕಂಥ ಒಂದು ಆ ರೈತರ ಬಗ್ಗೆ ಕಳಕಳಿಯನ್ನು ಗುರುತು ಮಾಡಿ ಅವ್ರಿಗೊಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರಿಂದ ಕೂಡ ಪಕ್ಷದ ಕೆಲಸವನ್ನು ಮಾಡಿಸಬೇಕು ಅನ್ನೋಂಥ ಒಂದು ಒಂದು ಮುಂಚ ಮುಂದಾಲೋಚನೆ ಇರ್ತ ಅವರಿಗೆಲ್ಲ ಯೋಚನೆ ಮಾಡ್ಯಾರೆ. ನಮಗೆ ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ರಾಜ್ಯ ಮಟ್ಟದ ಸ್ಥಾನ ಕೊಟ್ಟದ್ದು ಒಂದು ನಮಗೆಲ್ಲ ಸಂತಸ ಸಂಗತಿ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಇಲ್ಲಿಂದ ಮುದ್ದೇಬಿಹಾಳ ಸಾಕಷ್ಟು ಹೆಚ್ಚಿನ ಕಾರ್ಯಕರ್ತರು ನಾವು ಬಿಜಾಪುರ ಜಿಲ್ಲೆಗೆ ಹೋಗಿ ಅವರಿಂದ ಅಭಿನಂದಿಸಲು ಬೇಕಾಗಿದೆ.
ಅದ್ರ ಜೊತೆ ಇವತ್ತು ಜಿಲ್ಲೆಯಲ್ಲೂ ಕೂಡ ಸಂಘಟನೆಯನ್ನು ಮಾಡಬೇಕನ್ನೋ ದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತೆಲ್ಲ ಕಾರ್ಯಕರ್ತರು ಎಷ್ಟು ಹುರುಪಾಗಿದ್ದಾರೆ ಅಂದರೆ, ಅವರ ಒಂದು ಆಯ್ಕೆ ಆದಾಗ ನಾವು ಮಾಡಿ ನೋಡೋಂಥ ಪ್ರತಿಯೊಂದು ನಾವು ಒಂದು ಮೆರವಣಿಗೆ, ವಿಜಯ ಒಂದು ಮೆರವಣಿಗೆ ನೋಡಿದರೆ ಅಷ್ಟು ಹುರುಪು ತರುವಂಥ ಕೆಲಸವನ್ನು ಆಗಿತ್ತು. ಅದಕ್ಕೆ ಅವರು ನಮ್ಮ ನಾಳೆ ಮೂವತ್ತನೇ ತಾರೀಕು ಬಿಜಾಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಆಗಮನಕ್ಕೆ ಆಗಮನ ಸಂದರ್ಭದಲ್ಲಿ ನಾವೆಲ್ಲರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುದ್ದೇಬಿಹಾಳಕ್ಕೆ ಹೋಗುವಂಥ ಒಂದು ವ್ಯವಸ್ಥೆ ಇದೆ.
ಕನಿಷ್ಠ ಎರಡು ಸಾವಿರ ಹಾಗೂ ನಮ್ಮ ಇಡೀ ಮಂಡಲದಿಂದ ಸುಮಾರು ಹತ್ತು ಹತ್ತು ಸಾವಿರ ಜ ನಮ್ಮ ಕಾರ್ಯಕರ್ತರು ಹೋಗುವ ನಿರೀಕ್ಷೆ ಇದೆ. ಅದೇ ರೀತಿಯಾಗಿ ನಮ್ಮ ಶಾಸಕರಿಗೆ ರಾಜ್ಯಾಧ್ಯಕ್ಷ ಕೊಟ್ಟ ಸಲುವಾಗಿ ನಮ್ಮ ಮುದ್ದೇಬಿಹಾಳ ಮಂಡಲದಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸೋರಿದ್ದೇವೆ. ಹೀಗಾಗಿ ನಮ್ಮೆಲ್ಲ ಹಿರಿಯರು ಕೂಡಿಕೇಸಿ ಒಂದು ಕಾರ್ಯಯೋಜನೆ ಮಾಡಿಕೊಂಡು ಹೆಚ್ಚಿನ ಜನಸಂಖ್ಯೆ ಒಟ್ಟ ರಾ- ಜಿಲ್ಲೆದಾಗ ಹೆಚ್ಚಿನ ಸಂಖ್ಯೆ ಮುದ್ದೇಬಿಹಾಳದಿಂದ ಮುದ್ದೇಬಿಹಾಳ ಮಂಡಲದಿಂದ ಹೋಗುವಾಗಿ ಎಲ್ಲರೂ ತಮ್ಮ ತಮ್ಮ ವೆಹಿಕಲ್ನಿಂದ ಮಾಡಕ್ ಮಾಡ್ಕೊಂಬರಕ್ಕೆ ಹೇಳಿರಿ ಸರ.
ಯಾರಿಗೆ ವ್ಯವಸ್ಥೆ ಇಲ್ಲ.
ಮತ್ತು ಯಾರಿಗೆ ಯಾರಿಗೆ ಯಾವ ಆಸ್ತಿ ಆಸ್ತಿ ಇರುತ್ತೆ ನಮ್ಮ ನಮ್ಮ ಪಾರ್ಟಿ ಹತ್ರ ನಾವು ಮಾಡಿಕೊಡ್ತೀವಿ, ಪಾರ್ಟಿಲಿತ್ರ ಮಾಡಿಕೊಡ್ತೀವಿ.
ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಗಿರೀಶ್ ಗೌಡ ಪಾಟೀಲ್ ನಾಲ್ತೋಡ್, ಹಿರಿಯ ಮುಖಂಡರಾದ ಎಸ್ಎಚ್ ಲೊಟಗೇರಿ ವಕೀಲರು ಮಾತನಾಡಿ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಮೇಲೆ ಇದೇ ಮೊದಲ ಬಾರಿಗೆ ಜಿಲ್ಲೆಗೆ ಆಗಮಿಸುತ್ತಿದ್ದು, ಅವರ ನೇಮಕದಿಂದ ಪಕ್ಷಕ್ಕೆ ಆನೆ ಬಲ ಬಂದಂತಾಗಿದೆ. ನಮ್ಮ ತಂಡದಲ್ಲಿ ಹೆಚ್ಚಾಗಿ ಕ್ರಿಯಾಶೀಲರನ್ನೇ ಸೇರಿಸಿಕೊಂಡು ಪಕ್ಷ ಸಂಘಟಿಸಿ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಲು ಪಣತೊಟ್ಟಿದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲಿಗರಾಗಿ ಕೆಲಸ ಮಾಡುತ್ತೇವೆ. ರಾಜ್ಯ ಬಿಜೆಪಿ ರೈತ ಮೋರ್ಚಾಕ್ಕೆ ಎಸ್ ಪಾಟೀಲ್ ನಡಹಳ್ಳಿ ಅವರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಿಸಿದ ಹಿನ್ನೆಲೆ ಅದೇ ಸಭೆಯಲ್ಲಿ ನಡಹಳ್ಳಿಯವರನ್ನು ಸಹ ಸನ್ಮಾನಿಸುವ ಕುರಿತು ತೀರ್ಮಾನಿಸುತ್ತೇವೆ ಎಂದರು.
ಅದೇ ಥರನಾಗಿ ಪ್ರ ಪ್ರಥಮವಾಗಿ ಬಿಜಾಪುರ ಜಿಲ್ಲೆಗೆ ನಮ್ಮ ಹೆಮ್ಮೆಯ ನಾಯಕರಾದಂಥ ವಿಜೇಂದ್ರ ಜಿ ಅವರು ಬರ್ತಾ ಇದ್ದಾರೆ. ಆದ ಕಾರಣ ನಾವು ನೀವೆಲ್ಲರೂ ನಮ್ಮ ನಮ್ಮ ಒಂದು ಹೋಬಳಿ ಗ್ರಾಮ ಮಟ್ಟದಲ್ಲಿ ಹಾಗೂ ತಾಲೂಕಾ ಮಟ್ಟದಲ್ಲಿ ಏನಪ್ಪ ಅಂದರೆ ನಮ್ಮದೇ ಆದಂಥ ವಾಹನದಲ್ಲಿ ಏನಪ್ಪ ಅಂತಂದ್ರೆ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ವಿಜೇಂದ್ರ ಜಿ ಅವರನ್ನು ಬರಮಾಡಿಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ನಾಯಕರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿಜಿಯವರು ಏನಪ್ಪ ಅಂದ್ರೆ ರೈತ ಮೋರ್ಚಾದ ಅಧ್ಯಕ್ಷರು. ಅದು ಒಂದು ಹೆಮ್ಮೆ ಅಂತೀನಿ. ಯಾಕಪ್ಪ ಅಂತಂದ್ರೆ ಅವರು ಸುಮಾರು ಪ್ರಾಮಾಣಿಕವಾಗಿ ಏನಪ್ಪ ಅಂತಂದ್ರೆ ರೈತರ ಬಗ್ಗೆ ಭಾಳ ಒಲವಿತ್ತು ನಮ್ಮ ಸಾಹೇಬ್ರಿಗೆ, ನಡಹಳ್ಳಿ ಸಾಹೇಬರಿಗೆ. ಅದೇ ಥರನಾಗಿ ಏನಪ್ಪ ಅಂತಂದ್ರೆ ಇಂದು ರಾಜ್ಯಾಧ್ಯಕ್ಷರಾಗಿ ರೈತರ ಒಂದು ಸುಖಕ್ಕೆ ದುಃಖಕ್ಕೆ ಏನಪ್ಪ ಅಂದ್ರೆ ಸ್ಪಂದಲಿಕ್ಕೆ ಸ್ಪಂದಿಸಲಿಕ್ಕೆ ಅವರಿಗೊಂದು ಆ, ಬಯಸದೆ ಬಂದ ಭಾಗ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಡಾಕ್ಟರ್ ವೀರೇಶ್ ಪಾಟೀಲ್ ಮಾತನಾಡಿ, ಮುದ್ದೇಬಿಹಾಳ್ ನಗರದಿಂದ ಅಂದಾಜು ಎರಡು ಸಾವಿರ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಹುಬ್ಬಳ್ಳಿ ಕ್ಷೇತ್ರವಾರು ಮತ್ತು ಬೂತ್ವಾರು ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ವಿಜಯಪುರದ ಸಭೆಗೆ ಹಾಜರಾಗಲು ಉತ್ಸುಕತೆಯನ್ನ ತೋರಿದ್ದಾರೆ. ನಮ್ಮ ನಾಯಕರಾದ ಎಸ್ ಪಾಟೀಲ್ ನಡಹಳ್ಳಿಯವರ ಕೈ ಬಲಪಡಿಸಲು ಇದೊಂದು ಸದಾವಕಾಶ ನಮಗೆ ಸಿಕ್ಕಿದೆ ಎಂದರು.
ಬಿಜಾಪುರ
ಜಿಲ್ಲೆಗೆ ನಮಗೆ ಅತ್ಯಂತ ಹೆಮ್ಮೆಯ ಒಂದು ವಿಷಯವಾಗಿರುವಂಥದ್ದು. ಅದ್ರ ಜೊತೆ ಈ ಸಾರಿ ನಮ್ಮ ಸನ್ಮಾನ್ಯ ಪೂರ್ವ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರನ್ನಾಗಿ ಕೂಡ ನೇಮಕ ಮಾಡಿರುವಂಥದ್ದು ನಮ್ಮ ಮುದ್ದೇಬಿಹಾಳ ಮಂಡಲಕ್ಕೆ, ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ. ಈ ಒಂದು ಸಂದರ್ಭದಲ್ಲಿ ನಾವು ಈ ವಿಷಯನ ನಾವು ಹಂಚ್ಕೋಬೇಕಾಗಿದ್ರೆ, ಈ ಸಿಹಿಯನ್ನು ಹಂಚ್ಕೋಬೇಕಾಗಿದ್ರೆ ಅವತ್ತು ಎಲ್ಲರೂ ಕೂಡಿ ನಾವು ಬಿಜಾಪುರದಲ್ಲಿ ಸೇರೋಣ. ಬಿಜಾಪುರದಲ್ಲಿ ಆಗುವಂಥ ನಮ್ಮ ರಾಜ್ಯಾಧ್ಯಕ್ಷರ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸೋಣ. ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರನ್ನ ನಮ್ಮ ಬಿಜಾಪುರ ಜಿಲ್ಲೆಯ ಪರವಾಗಿ ಸನ್ಮಾನಿಸುವ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡೋಣ. ಎರಡು ಸಾವಿರ ಆಗಿದ್ರು ಕೂಡ ತಾಲೂಕಿನಿಂದ ಕನಿಷ್ಠ ಒಂದು ಹತ್ತು ಸಾವಿರ ಜನ ನಾವು ಸೇರಿ, ಉಳಿದೆಲ್ಲ ತಾಲೂಕು ಎಷ್ಟು ಬರ್ತಾರೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮುದ್ದೇಬಿಹಾಳ ತಾಲೂಕಿನಿಂದ ಅತ್ಯಂತ ಹೆಚ್ಚು ಜನ ನಾವು ಆ ಕಾರ್ಯಕ್ರಮವನ್ನು ಸೇರಿ ಅತ್ಯಂತ ಯಶಸ್ವಿಯಾಗಿ ಮಾಡೋಣ.
ಜಿಲ್ಲೆದಾಗ ನಮ್ಮ ಪ್ರಪ್ರಥಮವಾಗಿ ನಮ್ಮ ಬಿಜಾಪುರ ಜಿಲ್ಲೆ ಒಂದು ಪ ಮೊದಲ ಆದ್ಯತೆ ಕೊಟ್ಟು ಇಲ್ಲ ನಿಮ್ಮ ಜಿಲ್ಲೆಗೆ ಬರ್ತೀವಿ ಅಂತ ಹೇಳ. ಅದಕ್ಕೆ ಇದೇ ತಿಂಗಳ ಮೂವತ್ತನೇ ತಾರೀಕಿಗೆ ವಿಜೇಂದ್ರ ಸಾಹೇಬರು ಬರುವುದರಿಂದ ಅದಕ್ಕೆ ನಾವು ಈ ನಮ್ಮ ತಾಲೂಕಿನಿಂದ ಪ್ರತಿ ಹೋಬಳಿ ಮಟ್ಟ ಮತ್ತು ಈ ಘಟಕದಿಂದ ಅಂದ್ರೆ ನಗರ ಘಟಕದಿಂದ ಮತ್ತು ಎಲ್ಲ ಜಿಲ್ಲಾ ಪಂಚಾಯತ್ ಅಂದ್ರೆ ಸೋಮ ಸೋಮಟವಾಗಿ ಎಲ್ಲರಿಗೆ ನಾವೇನಿದೆ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ದಿನಾಂಕ ಮೂವತ್ತರಂದು ಹತ್ತುವರೆ ಗಂಟೆಗೆ ನಾವು ಇಲ್ಲಿಂದ ಬಿಡ್ತೀವಿ. ಯಾಕಂದ್ರೆ ಎರಡು ಗಂಟೆ ಕಾರ್ಯಕ್ರಮ ಇರೋದ್ರಿಂದ ನಮಗೆ ಎರಡು ತಾಸು ಜರ್ನಿ ಆಗುತ್ತೆ. ಎರಡು ತಾಸು ಜರ್ನಿ ಇರೋದ್ರಿಂದ ನಾವು ಹತ್ತುವರೆ ಗಂಟೆಗೆ ಇಲ್ಲಿ ಬಿಡ್ತೀವಿ. ಎರಡು ಗಂಟೆ ಕಾರ್ಯಕ್ರಮಕ್ಕೆ ಹೋಗಿ ಬಿಜಾಪುರ ಜಿಲ್ಲಾ ಬಿ ಜೆ ಪಿ ಕಾರ್ಯಾಲಯ.
ನಡಹಳ್ಳಿ ನೇಮಕಕ್ಕೆ ಹರ್ಷ. ಇಲ್ಲಿನ ನಿಕಟಪೂರ್ವ ಶಾಸಕ ಉದ್ಯಮಿ ಎಸ್ ಪಾಟೀಲ್ ನಡಹಳ್ಳಿ ಅವರನ್ನ ಪಕ್ಷದ ರೈತ ಮೋರ್ಚಾ ಘಟಕಕ್ಕೆ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದ ಬಿಜೆಪಿ ಮುಖಂಡರು, ರೈತ ಸಮೂಹವನ್ನ ಒಗ್ಗೂಡಿಸುವ ಸಾಮರ್ಥ್ಯ ಹೊಂದಿರುವ ನಡಹಳ್ಳಿಯವರನ್ನ ವಿಜಯೇಂದ್ರ ಅವರು ತಮ್ಮ ತಂಡದಲ್ಲಿ ಸೇರಿಸಿಕೊಂಡಿರುವುದು ನಡಹಳ್ಳಿಯವರ ಕೈ ಬಲಪಡಿಸುವುದಷ್ಟೇ ಅಲ್ಲದೆ ರಾಜ್ಯವ್ಯಾಪಿ ಪಕ್ಷ ಸಂಘಟನೆಗೆ ಹೆಚ್ಚು ಅನುಕೂಲ ಮಾಡಿಕೊಟ್ಟಂತಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದಾರ್ ಕವಡಿಮಟ್ಟಿ, ಮುದ್ದೇಬಿಹಾಳ ಮಂಡಲ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಗೌರಮ್ಮ ಹುನಗುಂದ್, ಹಿಂದುಳಿದ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಎಸ್ಎಸ್ ಶಿವನಗಿ, ಹಿಂದುಳಿದ ಮೋರ್ಚಾ ತಾಲೂಕಾ ಅಧ್ಯಕ್ಷ ಲಕ್ಷ್ಮಣ್ ಬಿಜ್ಜೂರ್, ತಾಲೂಕಾ ರೈತ ಮೋರ್ಚಾದ ಸಂಗಮೇಶ್ ಮೇಟಿ, ತಾಲೂಕಾ ವೈದ್ಯಕೀಯ ಪ್ರಕೋಷ್ಠದ ಸಂಚಾಲಕ ಡಾಕ್ಟರ್ ರೇವಣ ಸಿದ್ದಪ್ಪ ಮಸೂತಿ, ತಾಲೂಕ್ ಪಂಚಾಯತಿಯ ಮಾಜಿ ಸದಸ್ಯರಾದ ಪ್ರೇಮ್ ಸಿಂಗ್ ಚವಾಣ್, ಮಲ್ಲಿಕಾರ್ಜುನ್ ತಂಗಡಗಿ, ಮುಖಂಡರಾದ ವಿಕ್ರಮ್ ಓಸ್ವಾಲ್, ರಾಜಶೇಖರ ಹೊಳಿ, ರವೀಂದ್ರ ಬಿರಾದರ್, ಸಂಗಣ್ಣ ಬಿಸಿಲ್ದನ್ನಿ, ಶ್ರೀಶೈಲ್ ದೊಡಮನಿ, ಚಂದ್ರು ಹಂಪನಗೌಡರ್, ಚೇತನ್ ಸಂಗಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.